ಬಂದು.
ಬರ್ಲಿ ಬರ್ಲಿ.
ಇದು ಲೈಟ್ ಆರಿಸಿ ಸ್ವಲ್ಪ ಕ್ಲಿಯರ್ ಕಾಣ್ಲಕ್ಕಿಲ್ಲ.
ಇಲ್ಲ,
ಹಾಂ,
ಹ್ಞೂ, ಹೊಳ್ಳಿ ಹೋದ್ನ.
ಮತ್ತೆ ಹೇಳೋದು.
ಅಗದಿ ಆರಾಮ ಇದ್ದಂಗೆ ಅದಾರ ಅವ್ರು.
ಇಲ್ಲಿ ಬರೋಣ ಸ್ಟಾಪ್ ಮಾಡ್ತೀರಾ ಸರ್?
ಹಾಂ,
ಮುಂದೆ ಬರೋಣ ಸ್ಟಾಪ್ ಮಾಡಿಬಿಡ್ರಿ. ಅವ ಹಿಂದಿನ ಕುಣತನ. ಹಾಂ
ಜಾಕೆಟ್ ಹಾಕೊಂಡಾನ.
Stop stop stop.
ಹಾಂ ಹಾಂ, ಸ್ಟಾಪ್.
ಹಾಂ.
ಓ.
हमारे घूमता है कौन है? हाँ हाँ, बहुत नहीं कौन देखना ಈ ಒಳಗೆ ಇದು ಮಾಡ್ಯಾರ ನೋಡಿ. देखते बैठते हैं वो. उतर जाते हैं. हाँ, उसे बोल. हाँ हाँ हाँ, अरे क्या हुआ? हाँ,
ಪೊಲೀಸ್.
आई गई को तुम्हें कहाँ ही पाता ये आई गई तो कहीं वहाँ जाती इनका यूं जाते नहीं घर.
ನೋಡಿದ್ರಾಗನ.
ಇಲ್ಲೇ ಇರ್ತಾರ ಸುತ್ತಮುತ್ತ ಹುಡುಗ್ರು. ನಮ್ಮ ಊರಾಗ ಭಾಳ ಹಗಲದ ಮಾಡ್ತಾರ.
ಹೇಳ್ರಿ, ಏನೇನು ಪ್ರಕರಣ ಇದೆ?
ನಾವು ನಿನ್ನೆ ಸಾಯಂಕಾಲ ಐದು ಗಂಟೆ ನಾವು ನಮ್ಮ ಮನೆಗೆ ಕಿಲಿ ಹಾಕ್ಕೊಂಡು ನಾವು ಅಥಣಿ ಮನೆಯೊಳಗೆ, ನಮ್ಮದು ಅಥಣಿ ಒಳಗೆ ಒಂದು ಮನೆ ಐತಿ.
ಹಾಂ. ಹಾಂ ರೀ.
ಅಲ್ಲಿ ನಮ್ಮ ಹಿರಿ ಮಗ ಹೈಸ್ಕೂಲ್ ಟೀಚರ್ ಇದ್ದಾನೆ.
ಹಾಂ.
ಅಲ್ಲಿ ಹಾಲ್ಟ್ಗೆ ಹೋಗಿದ್ದೀವಿ.
ಹಾಂ.
ಅಲ್ಲಿ ಹೋಗಿ ಅಲ್ಲೇ ಹಾಲ್ಟ್ ಮಾಡಿದ್ದೀವಿ. ಮುಂಜಾನೆ ನಮಗೆ ಆರೂವರೆ ಏಳು ಗಂಟೆಗೆ ಇಲ್ಲಿಂದ ಕೊಕಟ್ನೂರದಿಂದ ನಮ್ಮ ತಮ್ಮನ ಮಗಳು ಫೋನ್ ಮಾಡಿ, ಹಿಂಗೆ ಹಿಂಗೆ ಕಾಕ ಹಿಂಗಾಗೈತಿ, ನಿಮ್ಮ ಮನೆ ಕೀಲಿ ಮುರಿದಾರು, ಒಳಗೆ ಟ್ರೆಜರಿ ಒಳಗಿನ ಸಾಮಾನು ಎಲ್ಲ ಕಲ್ಲಾಪಿಲ್ಲಿ ಮಾಡಿ ಒಗದಾರು.
ಹಾಂ.
ಹಿಂಗೆ ವಿಷಯ ಹೇಳಿದ ಬಳಿಕ ನಾವು ತಾಬಡ್ ತಬಡ್ ಮತ್ತು ಕಾರ್ ನಮ್ಮ ಗಾಡಿ ತೊಗೊಂಡು ನಾವು ಕೊಕಟ್ನೂರಿಗೆ ಕೊಕಟ್ನೂರು ಮನೆಗೆ ಬಂದೀವಿ ನಾವು. ಏಳುವರೆ ಎಂಟು ಗಂಟೆ ಆಗಿತ್ತು. ಬಂದು ಹಾಂ ಅದ್ರಾಗ ಇನ್ನೆಲ್ಲ ತೆಗೆದು ನೋಡ್ಲಕ್ಕಾಗಿ ಬಂಗಾರ, ಬೆಳ್ಳಿ, ಆಮೇಲೆ ಹಾರ್ಡ್ ಕ್ಯಾಶ್ ಐವತ್ತು ಸಾವಿರ ರೂಪಾಯಿ,
ಏನೇನು ಏನೇನು ಹೋಗೈತೆ ರೀ? ಏನೇನು ಹೋಗೈತೆ ರೀ? ಹಾಂ ಹಾಂ ಹಾಂ
ಬಂಗಾರ ಒಂದು ನಲ್ವತ್ತ್ಮೂರು ತೊಲೆ, ಆಮೇಲೆ ಬೆಳ್ಳಿ ಹದಿನಾರು ತೊಲೆ, ಆಮೇಲೆ ಒಂದು ಐವತ್ತು ಸಾವಿರ ರೂಪಾಯಿ.
ಹಾಂ ಹಾಂ
ಅದು ನಮ್ಮ ಮನೆಯವರು ಇಟ್ಟಿದ್ದರು.
ಹಾಂ.
ಅವ್ರದ್ದು ಟ್ರೆಸರಿ ಅದನ್ನು ಮುರಿದು ಅದ್ರಾಗಿಂದ ತಕ್ಕೊಂಡು ಹೋಗ್ಯಾರ.
ಈಗೇನು ಸ್ಟೇಷನ್ ಕೇಸ್ ಅದ ಮಾಡಿರಿ?
ಹಾಂ, ಅದನ್ನು ಈಗ ಎಫ್ I R ಮಾಡೋದೈತಿ. ನಂತರ ನಾವು ಒನ್ not ಟೂಗೂ ಫೋನ್ ಮಾಡಿ ಹೇಳಿದ್ವಿ.
ಹಾಂ
ಆಮೇಲೆ Athani P C P I ಸಾಹೇಬರಿಗೆ, ಡಿ ಎಸ್ ಪಿ ಸಾಹೇಬರಿಗೆ, ಆಮೇಲೆ ಐಗಳಿ ಪಿ ಎಸ್ ಐ ಅವರಿಗೆ ಇದೆಲ್ಲ ಇನ್ಫಾರ್ಮೇಷನ್ ಮಾಡಿದ ತಕ್ಷಣ ಅವರು ಇಮಿಡಿಯೇಟಾಗಿ ಬಂದು ಅವರೆಲ್ಲ ಇದನ್ನು ಚೆಕ್ ಮಾಡಿ ಅವೆಲ್ಲರೂ ಅವರು ಪಂಚನಾಮ ಫಿಂಗರ್ ಪ್ರಿಂಟ್ಸ್ದವರು ಬಂದರು.
ಹಾಂ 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 ಹಾಂ
ಆಮೇಲೆ ಅದು ನಾಯಿ ತೊಗೊಂಡು ಬರ್ತಾರಲ್ಲ, ಅದಕ್ಕೆ ಏನಂತಾರೆ F S L, ಹಾಂ ಹಾಂ ಶ್ವಾನ ಶ್ವಾನ ಅದನ್ನು ತೊಗೊಂಡು ಬಂದರು.
ಹಾಂ. ಸ್ವರ್ಣದಳ ಸ್ವರ್ಣದಳ ಹಾಂ
ತೊಗೊಂಡು ಬಂದು ಎಲ್ಲ ಚೆಕಪ್ ಮಾಡಿದ್ರು.
ಹಾಂ
ಅದು ನಾಯಿ ನೋಡಿ ಮಾಡಿ ಅದು ಕಂಟಿ ಒಳಗಿಂದ ಹಾದ ಅದು ಒಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಐತಿ ನಮ್ಮ ಕೊಕಟ್ನೂರಾಗ, ಅಲ್ಲಿ ಹೋಗಿ ನಿಂತ.
ಹಾಂ ಹಾಂ ಹಾಂ. ಅಲ್ಲಿ ಹೋಗೈತೆ.
ಮುಂದೆ ಇಲ್ಲಿ ನಮ್ಮ ಮನೆ ಮಗ್ಗಲ್ಕ ಒಬ್ಬರು ಡಾಕ್ಟರ್ ಅದಾರ, ಅವ್ರದ್ದು ಸಿ ಸಿ ಕ್ಯಾಮ್ರಾ ಐತಿ.
ಹಾಂ
ಆ ಕ್ಯಾಮ್ರಾದೊಳಗೆ ಒಂದು ಇಬ್ಬರು ಮೂರು ಮಂದಿ ಈ ಕಡೆ ನಮ್ಮ ಮನೆ ಕಡೆ ಬರೋದು ಐತೆ ಅದ್ರಾಗ.
ಕಾಣಿಸ್. ಹಾಂ
ಅದರ ಮುಖ ಅಟ್ಟು ನಮಗೆ ಕ್ಲಿಯರಾಗಿ ನಮಗೆ ಕಾಣಿಸಿಲ್ಲಲ್ಲ.
ಹಾಂ.
ಈಗ ಅದ ಚೌಕಾಶಿ ಮಾಡ್ಲತ್ಯಾರ.
ಈಗ ಅಧಿಕಾರಿಗಳು ಬಂದ್ರೆ ಅಂತ ಹೇಳ್ತೀರಿ, ಪ್ರತಿ ಸಲನೂ ಈಗ ಭಾಳ ಸಲ ಈ ಥರ ಆಗೈತೆ ರೀ. ಏನು ಹೇಳ್ತೀರಿ ಅಧಿಕಾರಿಗಳಿಗೆ?
ಹಾಂ, ಇಲ್ಲ, ಅವರು ಬ ಸರಿಯಾಗಿ ಬಂದು ಟೈಮ್ ಸೀರಿ ಬಂದು ಎಲ್ಲ ಯೋಗ್ಯ ನಮ್ಮ ಕಡೆಯಿಂದ ಅವರು ಕೇಳಿಕೊಂಡು ಎಲ್ಲ ಚೌಕಾಶಿ ಮಾಡಿಕೊಂಡು.
ಹಾಂ
ಮತ್ತು ಇಲ್ಲಿ ಕೆಲವು ಟೈಮ್ದಾಗ ಹಿಂಗೆ ಆದ ಬಳಿಕ ಅವ್ರು ರಾತ್ರಿ ಹನ್ನೆರಡು ಹನ್ನೆರಡುವರೆ ಗಂಟೆಗೆ ಆ ಸೈರಾಮ್ದು ಗಾಡಿ ಅವು ಒಮ್ಮೊಮ್ಮೆ ತಿರುಗಾಡ್ಯಾವ್ರಿ ಇಲ್ಲಿ ನಮ್ಮ ಊರಾಗ.
ಹಾಂ ಹಾಂ
ಅದು ನಮ್ಮ ನಮ್ಮ ಮನೆ ಮುಂದೆ ಹಾದು ಹೋಗಿರ್ತಾವೆ.
ಹಾಂ.
ಮತ್ತು ನಿನ್ನೆ ನಾವಂತೂ ಇಲ್ಲಿ ಇದ್ದಿದ್ದಿಲ್ಲ, ಹಿಂಗೆ ಈ ಪ್ರಕರಣ ಆಗೈತಿ ಇದು.
ಕಳೆದ ಬಾರಿನೂ ಇದೇ ಸಲ ಇದೇ ಥರ ಆಗೈತೆ ರೀ, ಮೊದಲೂ ಪ ಹಿಂಗೆ ಆಗೈತೆ ರೀ.
ಹಾಂ,
ಇದಕ್ಕೆ ಪೊಲೀಸರ ವೈಫಲ್ಯ ಅಂತ ಹೇಳ್ತಿರೋ ಏನು ಹೆಂಗೇನು ರೀ?
ಹಂಗೇನ ನಮಗೇನು ಹಂಗೆ ಅನ್ಸೋದಿಲ್ಲ ರೀ ವೈಫಲ್ಯ ಅಂತ.
ಹಾಂ
ಯಾಕಂದ್ರೆ ಅವರು ಇಲ್ಲೇ ಒಮ್ಮೆ ನಾವು ಹಿಂದಕ್ಕೆ ತುಡುಗಾದಾಗ ಇಲ್ಲಿ ಗ ಗಸ್ತು ಒಮ್ಮೊಮ್ಮೆ ತಿರ್ಗ್ಯಾಡಿ ಬಂದಿದ್ದರು ರೀ.
ಹಾಂ ಹಾಂ
ರೆಗ್ಯುಲರ್ ಏನೂ ಇಲ್ಲ, ಆದರೂ ಊರಾಗ ತಿರ್ಗ್ಯಾಡ್ತಿದ್ರು ಗಸ್ತು ಅಂತೇಳಿ. ಆಮೇಲೆ ಅವ್ರದ್ದು ಒಂದು ಸೈರಾನ್ ಗಾಡಿ ಇರ್ತೈತಿರಲ್ಲ, ಹಾಂ, ಅದು ಒಂದು ಎರಡು ಸಲ ರೌಂಡ ಹಾಕ್ತಿದ್ರು ಹನ್ನೆರಡು ಹನ್ನೆರಡುವರೆಗೆ.
ಹಾಂ ಹಾಂ.
ಇದು ನಮ್ಮ ಮನೆ ಮುಂದೆ ನಾ ರಾತ್ರಿ ಒಮ್ಮೆ ಇದಕ್ಕೆ ಎದ್ದಾಗ, ಟಾಯ್ಲೆಟ್ಗೆ ಅದು ಎದ್ದಾಗ ನಾ ಅದನ್ನು ಸೌಂಡು ಕೇಳೀನಿ ನಾ.
ಆದ್ರೆ ಇಲ್ಲಿವರೆಗೆ ಯಾವುದೂ ಕೇಸ ಇನ್ನೂ ಇಂಥವು ಹಿಂಗೆ ಪ್ರಕರಣಗಳು ಭೇದಿಸಿಲ್ಲ ಇನ್ನೂ ಯಾವ ಅದಕ್ಕೆ.
ಇನ್ನೇನು ಅವರು ಇನ್ವೆಸ್ಟಿಗೇಷನ ಮಾಡ್ತಾರೆ ರೀ ಅವರು ಡಿಪಾರ್ಟ್ಮೆಂಟ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೇನು ಸರಿಯಾಗಿ ಯಾವುದು ವಿಟ್ನೆಸ ಅದು ಎಲ್ಲ ಚೌಕಾಶಿ ಮಾಡ್ತಾರಂತ ನಮ್ಗೆ ನಂಬಿಕೆ ಐತಿ ಅವ್ರ ಮೇಲೆ. ಮಾಡಿ ಮಾಡ್ಬೋದು ಅವ್ರು.
ನಿಮ್ಮ ಹೆಸರು?
ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ಪೂರ್ಣ ಹೆಸರು ಹೇಳ ಎನ್ ಎ ಕಾವರೆ, ವಕೀಲರು, ತೊಕ್ಕೊಟ್ಟು.
ಹೌದು.